ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸ್ದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ ನೀಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದು ಮೆಣಸಿನಕಾಯಿಯ ಬೆಲೆ ನೋಡೋಣ ಬನ್ನಿ ರೈತರೇ. ಹತ್ತು ಕೆ ಜಿಗೆ ಹಸಿಮೆಣಸಿನಕಾಯಿಯ ರೇಟ್ ಬಂದು ಹತ್ತು ಕೆ ಜಿಗೆ ರೇಟ್ ನೋಡೋದಾದರೆ ಎರಡು ನೂರ ಇಪ್ಪತ್ತು ರೂಪಾಯಿದಿಂದ ನಾಲ್ಕುನೂರು ರೂಪಾಯಿವರೆಗೆ ಜಮಖಂಡಿ ಮಾರುಕಟ್ಟೆಯಲ್ಲಿ ಬೆಲೆಯನ್ನು ಹೊಂದಿದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ಮುನ್ನೂರು ರೂಪಾಯಿದಿಂದ ನಾಲ್ಕುನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬದಾಮಿ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಹಸಿಮೆಣಸಿನಕಾಯಿಗೆ ಮೂರುನೂರ ಐವತ್ತು ರೂಪಾಯಿದಿಂದ ಐದುನೂರು, ಮೂರುನೂರ ಐವತ್ತು ರೂಪಾಯಿದಿಂದ ಐದುನೂರು ರೂಪಾಯಿವರೆಗೆ ಬದಾಮಿ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ರೇಟನ್ನು ಹೊಂದಿದ್ದು, ಹಾಗೆ ವಿಜಯಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ಎರಡು ನೂರ ಐವತ್ತು ರೂಪಾಯಿದಿಂದ ನಾಲ್ಕುನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ನಾಲ್ಕುನೂರು ರೇ ಲಾಸ್ಟ್ ರೇಟು ವಿಜಯಪುರ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಎರಡು ನೂರ ನಲ್ವತ್ತು ರೂಪಾಯಿದಿಂದ ಮುನ್ನೂರು ರೂಪಾಯಿವರೆಗೆ ಹತ್ತು ಕೆ ಜಿ ಹಸಿಮೆಣಸಿನಕಾಯಿ ಬೆಲೆಯನ್ನು ಹೊಂದಿದೆ. ಇದು ಇಂದಿನ ಹಸಿಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ.